ಆ ಡಿಸೈರ್, ಆಸೆ ಎಲ್ರಿಗೂ ಇರುತ್ತೆ ಸರ್. ಈಗ ನಾವು ನಡ್ಕೊಂಡು ಹೋಗುವಾಗ ಪಕ್ಕದಲ್ಲಿ ಯಾರಾದರೂ ಬೆಂಜ್ ಕಾರಲ್ಲಿ ಹೋದ್ರೆ ನನಗೂ ಬೆಂಜ್ ಕಾರ್ ತೊಗೋಬೇಕು ಅನ್ನೋ ಆಸೆ ಎಲ್ರಿಗೂ ಇರುತ್ತೆ, ಆಗಬಹುದು. ಬಟ್ ತಕ್ಷಣ ಕೆಲವರು ಏನು ಮಾಡ್ತಾರೆ, it is not my cup of tea, ನಂದಲ್ಲ, ನಂಗೆ ಸಾಧ್ಯನೇ ಇಲ್ಲ ಅಂತ ಅನ್ಕೊಂಡ್ಬಿಡ್ತಾರೆ. ಇಡೀ ಸಿನಿಮಾ ನಾನು ಎನ್ಯಾಕ್ಟ್ ಮಾಡಿ ತೋರಿಸ್ತಿದ್ದೆ. ನಾನು ಒಬ್ಬನೇ ಫೈಟು, ಈ ಕಡೆ ಹೀರೋ ಈ ಕಡೆ ವಿಲನ್ನು, ಹಿಂಗೆ ಹೊಡೆದು ಹಿಂಗೆ ಬೀಳ್ತಾನೆ ಅಂತ ಬಿದ್ದು ತೋರಿಸ್ತಿದ್ದೆ. ಆದರೆ ಆಸೆ ಅನ್ನೋದು ಅಷ್ಟು ಪ್ರಬಲವಾಗಿತ್ತು ಒಳಗಡೆ. ಅವ್ರು ಪದ್ಮಜ ರಾವ್ ಅಂತ ಆರ್ಟಿಸ್ಟ್ ಇದಾರಲ್ಲ, ಅವ್ರು ನಂಗೆ ಫೋನ್ ಮಾಡಿ ನಮ್ಮ ಚಿಕ್ಕಪ್ಪ ನಿಮಗೆ ಆ್ಯಕ್ಟಿಂಗ್ ಬಗ್ಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರು, ಆ್ಯಕ್ಟಿಂಗ್ ಮಾಡ್ತೀರಾ ಅಂತ ಕೇಳಿದರು. ನಾನು ಫಸ್ಟ್ ಆ್ಯಕ್ಚುಲಿ ಮಾಡಿದ್ದು ಮನೆಯೊಂದು ಮೂರು ಬಾಗಿಲು, ಬಟ್ ಫಸ್ಟ್ ಟೆಲಿಕಾಸ್ಟ್ ಆಗಿದ್ದು ನನ್ನವಳು. ಸರ್, ಮನುಷ್ಯ ನೋವು ತಿನ್ನೋದು ಯಾವಾಗ ಗೊತ್ತಾ? ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದ್ದಾಗ. Expectation minus reality is equal to stress, ಅವಮಾನ, ಅಸಹನೆ ಎಲ್ಲ ಅಲ್ಲಿಂದಲೇ ಶುರುವಾಗೋದು. ವಿಷ್ಣು ಸರ್ ಮತ್ತು ಹೀರೋಯಿನ್ನು ಲಕ್ಷ್ಮೀ ಗೋಪಾಲ್ ಸ್ವಾಮಿಯವರು, ಆಮೇಲೆ ಜೊತೆಗೆ ಇನ್ನೊಬ್ಬರು ಮಲಯಾಳಿ ಆರ್ಟಿಸ್ಟ್ ಇದ್ದರು ಅದರಲ್ಲಿ. ಅವರೆಲ್ಲ ಇದ್ದಿದ್ದು ಬಸ್ಸು ಕೇರಳದಲ್ಲಿ ಆಕ್ಸಿಡೆಂಟ್ ಆಗುತ್ತೆ. I like your attitude ಅಂತೆಲ್ಲ ಹೇಳಿದರು. ಬಟ್ ಬಹುಶಃ ಅದಾದಮೇಲೆ ಇನ್ನು ಒಂದು ಸಿನಿಮಾನೇನೋ ಮಾಡಿದ್ರು ಅಂತ ಅನ್ಸುತ್ತೆ ನನಗೆ ತಿಳಿದ ಪ್ರಕಾರ. ಸೊ ಅವ್ರನ್ನ ನಾವು ಕಳ್ಕೊಂಡ್ವಿ.
ತುಂಬ ಜನ ಇಂಡಸ್ಟ್ರಿ ಬರಬೇಕು, ಯಾವುದೋ ಒಂದು ಪೋಸ್ಟರ್ ನೋಡಿಕೊಂಡು ಒಂದು ಫಿಲ್ಮ್ ನೋಡಿಕೊಂಡು ಅಂದ್ಕೊಳ್ತಾರೆ ನಾನು ಒಬ್ಬ ಹೀರೋ ಆಗಬೇಕು ಅಂತ. ಆದರೆ ಇಲ್ಲಿ ಬಂದಾಗ ಗೊತ್ತಾಗುತ್ತೆ ನಾವು ಅಂದ್ಕೊಂಡಂಗಿಲ್ಲ ಈ ಪ್ರಪಂಚ.
ಇದರಲ್ಲಿ ತುಂಬ ಬೇಗ ಹೆಸರು ಮಾಡ್ಬೋದು, ತುಂಬ ಬೇಗ ದುಡ್ಡು ಮಾಡ್ಬೋದು, ತುಂಬ ಬೇಗ ಏನು ಬೇಕು ಎಲ್ಲವನ್ನೂ ಸಾಧಿಸ್ಬೋದು ಅನ್ನೋ ತಪ್ಪು ಕಲ್ಪನೆ ಇದೆ. ಜೀವನನ ಹಾಳು ಮಾಡಿಕೊಳ್ಳದೆ ನೀವೇನಾದರೂ ಸಾಧಿಸ್ತೀನಿ ಅನ್ನೋರು ಬನ್ನಿ. ಪಂಚೆ ಬಿಳಿ ಶರ್ಟ್ ಹಾಕೊಂಡು ಕೆಳಗಡೆ ಇಳಿದ ತಕ್ಷಣ ಯಾರೋ ಲಾಲೆಟ ಲಾಲೆಟ ಸುಮಾರು ಜನ ನಾನು ಮೋಹನ್ಲಾಲ್ ಅಂತ ಮಾತಾಡ್ಸೋದಕ್ಕೆ ಬಂದಿದ್ದ ಘಟನೆ ಕೂಡ ನಡೆದಿದೆ ಕೇರಳದಲ್ಲಿ. ಪ್ರಪಂಚದ ಎಲ್ಲರ ಜೊತೆ ಮಾತಾಡೋದಕ್ಕೆ ಟೈಮ್ ಇದೆ, ಫೋನ್ ಇದೆ, ಎಲ್ಲ ಸೌಕರ್ಯ ಇದೆ. ನಾನು ಸರಿಯಾದ ಕೆಲಸ ಮಾಡ್ತಿದ್ದೀನೋ, ನಾನು ತಪ್ಪು ಕೆಲಸ ಮಾಡ್ತಿದ್ದೀನೋ ಅಂತ ವಿವೇಚನೆಗೆ ತನ್ನನ್ನು ತಾನು ಒಳಪಡಿಸ್ಕೊಳ್ಳೋದಕ್ಕೆ ಟೈಮ್ ಇಲ್ಲ. ಸೊ ನಮ್ಮ ಸಿನಿಮಾ ಆ ಒಂದು ಸ್ಪೇಸ್ನ ಪ್ರತಿಯೊಬ್ಬನಿಗೂ ಕ್ರಿಯೇಟ್ ಮಾಡಿಕೊಡುತ್ತೆ. ಸೆಲ್ಫ್ ಟಾಕಿಂಗ್ ಅಂತ ಏನು ಕರಿತೀವಿ ನಾವು, ಅದಕ್ಕೆ ಒಂದು ಪ್ಲಾಟ್ಫಾರ್ಮ್ ಕೊಡುತ್ತೆ. ಈಗ ವಿಕಾಸ ಪರ್ವ ಅಂತೂ ಸೆಪ್ಟೆಂಬರ್ 13ಕ್ಕೆ ಕರ್ನಾಟಕ ರಾಜ್ಯದಾದ್ಯಂತ ತೆರೆ ಕಾಣ್ತಾ ಇದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಸರ್, ಈಗ ನೀವು ಇಂಡಸ್ಟ್ರಿಗೆ ಕಾಲಿಡಬೇಕು ಅಂತ ಅನ್ನೋ ಟೈಮಲ್ಲಿ ಇಂಡಸ್ಟ್ರಿ ಹೆಂಗಿತ್ತು ಸರ್? ಆವಾಗ ಒಂದು ಅವಕಾಶ ಸಿಗಬೇಕು ಅಂದ್ರೆ ನೀವು ಹೆಂಗೆ ಅಲಿತಿದ್ರಾ ಅಥವಾ ಫೋಟೋಸ್ಗಳನ್ನು ತಗೊಂಡೋಗಿ ಕೊಡ್ತಾ ಇದ್ರಾ? ನಿಮ್ಗೆ ಹೆಂಗೆ ಅವಕಾಶ ಸಿಕ್ಕಿದ್ದು, ಯಾವ ರೀತಿ ಆಯಿತು ನಿಮ್ಮ ಬದುಕಿನ ಒಂದು ಮಜಲನ್ನು ತಗೊಂಡ್ರೆ ಆ ಕಾಲಘಟ್ಟ ಹೆಂಗಿತ್ತು ಮತ್ತು ನಿಮ್ಗೆ ಅವಕಾಶಗಳೆಲ್ಲ ಹೆಂಗೆ ಸಿಕ್ತು ಅಂತ?
ಓಕೆ ಸರ್, ನಿಮಗೆ ಇದನ್ನು ಹೇಳೋದಕ್ಕಿಂತ ಮುಂಚೆ ಒಂದು ವಿಷಯ ಹೇಳ್ಬಿಡ್ತೀನಿ.
ಹಾಂ,
ಯಾವುದಾದ್ರೂ ಒಂದು ವಿಷಯ ಅಥವಾ ಯಾವುದಾದ್ರೂ ಒಂದು ನಿಮಗೆ ಬೇಕು ಅನಿಸಿದ್ರ ಬಗ್ಗೆ ನಿಮಗೆ ನಿಜವಾಗ್ಲೂ ಅದರಲ್ಲಿ 100% ಆಸಕ್ತಿ ಇದ್ದು, ಶ್ರದ್ಧೆ ಇದ್ದು, ಆ ಬೇಕು ಅನ್ನೋದ್ರಲ್ಲಿ ಸತ್ಯತೆ ಇದ್ದರೆ ಖಂಡಿತವಾಗ್ಲೂ ಅದು ನಿಮಗೆ ದಕ್ಕತ್ತೆ.
ಇದನ್ನು ಲಾ ಆಫ್ ಅಟ್ರಾಕ್ಷನ್ ಅಂತ ಕರೀತಾರೆ. ತುಂಬ ಜನಕ್ಕೆ ತುಂಬ ಒಳ್ಳೊಳ್ಳೆ ವಿಷಯಗಳನ್ನ ಮಾಡಬೇಕು, ನಾನು ತುಂಬ ಬೇರೆ ಬೇರೆ ಥರ ಬದುಕಬೇಕು ಅಂತ ಆಸೆ. ಬಟ್ ಆಸೆ ಒಳಗಡೆ ಒಂದು ಅನುಮಾನ ಇರುತ್ತೆ, ಅಂಥವ್ರಿಂದ ಯಾವುದೇ ಥರದ ಸಾಧನೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನಾನು ಸಾಕಷ್ಟು ಟ್ರೈನಿಂಗ್ ಪ್ರೋಗ್ರಾಮ್ಗಳಲ್ಲಿ ಹೇಳ್ತಿರ್ತೀನಿ, ಮತ್ತು ಯುವ ಮಿತ್ರರು ಶೂಟಿಂಗ್ಗಳಲ್ಲಿ ಒಟ್ಟಿಗೆ ಕೂತ್ಕೊಂಡು ಮಾತಾಡುವಾಗ ನಾನು ಹೇಳ್ತಿರ್ತೀನಿ, ನಿಮ್ಗೆ ಏನು ಬೇಕೋ ಅದರಲ್ಲಿ ಪ್ರಾಮಾಣಿಕತೆ ಇರಲಿ. ಅಂದರೆ ನಿಜ ಹೇಳಬೇಕು ಅಂದರೆ ಈಗ ಸೈನ್ಸಲ್ಲಿ ಒಂದು ಬೇಸಿಕ್ ಒಂದು ಮೊದಲನೇ ಪಾಠ, ಮೊದಲನೇ ಅಧ್ಯಾಯ ಅಂತ ಅಂದ್ಕೊಳ್ಳಿ, ಫಿಸಿಕ್ಸಲ್ಲಿ, ಸೈನ್ಸಲ್ಲಿ energy cannot be created, energy cannot be destroyed. ಎನರ್ಜಿನ ಉತ್ಪಾದನೆ ಮಾಡೋದಕ್ಕೂ ಮನುಷ್ಯನಿಗೆ ಸಾಧ್ಯ ಇಲ್ಲ, ಎನರ್ಜಿನ ನಾಶ ಮಾಡೋದಕ್ಕೂ ಸಾಧ್ಯ ಇಲ್ಲ. ಒಂದು ಫಾರ್ಮಿಂದ ಇನ್ನೊಂದು ಫಾರ್ಮ್ಗೆ ಟ್ರಾನ್ಸ್ಫಾರ್ಮ್ ಮಾಡೋದಕ್ಕಷ್ಟೇ ಸಾಧ್ಯ. ಸಿಂಪಲ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಎಲೆಕ್ಟ್ರಿಸಿಟಿನ ನೀರಿಂದ ಉತ್ಪತ್ತಿ ಮಾಡ್ತಾರೆ, ಮತ್ತು ನೀರನ್ನು ಎತ್ತೋದಕ್ಕೂ ಅದೇ ಎಲೆಕ್ಟ್ರಿಸಿಟಿ ಬಳಸ್ತಾರೆ, ನೀರನ್ನು ಬಿಸಿ ಮಾಡೋದಕ್ಕೆ ಅದೇ ಎಲೆಕ್ಟ್ರಿಸಿಟಿ ಬಳಸ್ತಾರೆ, ನೀರನ್ನು ತಣ್ಣಗೆ ಮಾಡೋದಕ್ಕೂ ಅದೇ ಎಲೆಕ್ಟ್ರಿಸಿಟಿ ಬಳಸ್ತಾರೆ. ಸೊ ಎನರ್ಜಿನ ಒಂದು ಫಾರ್ಮಿಂದ ಇನ್ನೊಂದು ಫಾರ್ಮಿಗೆ ಕನ್ವರ್ಟ್ ಮಾಡ್ತಾರೆ. ಯಾಕೆ ಎನರ್ಜಿ ವಿಷಯ ನಾನು ಮಾತಾಡ್ತಿದ್ದೀನಿ ಅಂದರೆ, ಪ್ರತಿಯೊಬ್ಬ ಮನುಷ್ಯನ ಒಳಗಡೆ ಒಂದು ಆಸೆ, ಡಿಸೈರ್ ಅಂತ ಇರುತ್ತಲ್ಲ, ಆ ಡಿಸೈರ್, ಆಸೆ ಎಲ್ರಿಗೂ ಇರುತ್ತೆ ಸರ್. ಈಗ ನಾವು ನಡ್ಕೊಂಡು ಹೋಗುವಾಗ ಪಕ್ಕದಲ್ಲಿ ಯಾರಾದರೂ ಬೆಂಜ್ ಕಾರಲ್ಲಿ ಹೋದ್ರೆ ನನಗೂ ಬೆಂಜ್ ಕಾರ್ ತೊಗೋಬೇಕು ಅನ್ನೋ ಆಸೆ ಎಲ್ರಿಗೂ ಇರುತ್ತೆ, ಆಗಬಹುದು. ಬಟ್ ತಕ್ಷಣ ಕೆಲವರು ಏನು ಮಾಡ್ತಾರೆ, it is not my cup of tea, ನಂದಲ್ಲ, ನಂಗೆ ಸಾಧ್ಯನೇ ಇಲ್ಲ ಅಂತ ಅನ್ಕೊಂಡ್ಬಿಡ್ತಾರೆ. ಬಟ್ ಕೆಲವರು ಸಾಧನೆ ಮಾಡಲೇಬೇಕು ಅನ್ನೋರು ಒಂದಲ್ಲ ಒಂದಿನ ಇದ್ರಲ್ಲಿ ನಾನು ಹೋಗೇ ಹೋಗ್ತೀನಿ, ಇದನ್ನು ತೊಗೊಂಡೇ ತೊಗೋತೀನಿ ಅನ್ಕೋತಾರೆ. ಸೊ ಆಸೆ ಏನಾಯಿತು, ಜಸ್ಟ್ ಇಷ್ಟ ಇದ್ದಿದ್ದು ಒಂದು ಡಿಸೈರ್, ಒಂದು ಆಕಾಂಕ್ಷೆಯಾಗಿ ಬದಲಾಯಿತು. ಆಮೇಲೆ ಆಕಾಂಕ್ಷೆ ಕನಸಾಗಿ ಬದಲಾಗುತ್ತೆ, ಆ ಕನಸು ಜೀವನದ ಗುರಿಯಾಗಿ ಮಾರ್ಪಾಡಾಗುತ್ತೆ. ಈ ಇಷ್ಟು ಘಟ್ಟಗಳು ಮಾರ್ಪಾಡಾಗುವಾಗ ನಿಮ್ಮೊಳಗಡೆ ನಿಮ್ಗೆ ಬೇಕು ಅನ್ನೋ ವಿಷಯ ಅಥವಾ ವಸ್ತು ಬಗ್ಗೆ ಒಂದು ಹಾನೆಸ್ಟಿ ಇದ್ದರೆ, ಅಥವಾ ಒಂದು ಸಾಧನೆ ಬಗ್ಗೆ ನಿಮಗೆ ಹಾನೆಸ್ಟಿ ಇದ್ದರೆ, ಪ್ರಾಮಾಣಿಕತೆ ಇದ್ದರೆ, ಖಂಡಿತವಾಗ್ಲೂ ಅದು ನೀವು ಸಾಧಿಸೇ ಸಾಧಿಸ್ತೀರ. ಇದನ್ನು ನಾನು ಯಾಕೆ ಪೀಠಿಕೆ ಹಾಕ್ತೆ ಅಂದರೆ, ನಾನು ಚಿಕ್ಕ ಹುಡುಗಾಗಿದ್ದಾಗಲೂ ಅಷ್ಟೇ, ನನಗೆ ನಾನು ಆರ್ಟಿಸ್ಟ್ ಆಗಬೇಕು ಅಂತ ನನಗೆ ಗೊತ್ತಿಲ್ಲದೆ ಇದ್ದಂಗೆ ಒಳಗಡೆನೇ ಒಂದು ಆಸೆ. ಚಿಕ್ಕ ಹುಡುಗಾಗಿದ್ದಾಗ ನಮ್ಮ ಅಪ್ಪ ಅಮ್ಮ ಒಂದು ಸಿನಿಮಾ ಕರ್ಕೊಂಡು ಹೋಗಿ ಬಂದರೆ ಆ ಪೂರ್ತಿ ಸಿನಿಮಾ ನನ್ನ ತಲೆಯಲ್ಲಿ ನೆನ್ಪಿಟ್ಕೋತಿದ್ದೆ. ನಮ್ಮ ಅಮ್ಮನ ಮುಂದೆ ಮತ್ತು ನಮ್ಮ ಸೋದರತೆ ಒಬ್ಬರಿದ್ದರು, ಅವ್ರ ಮುಂದೆ ಇಡೀ ಸಿನಿಮಾ ನಾನು ಎನ್ಯಾಕ್ಟ್ ಮಾಡಿ ತೋರಿಸ್ತಿದ್ದೆ. ನಾನು ಒಬ್ಬನೇ ಫೈಟು, ಈ ಕಡೆ ಹೀರೋ ಈ ಕಡೆ ವಿಲನ್ನು, ಹಿಂಗೆ ಹೊಡೆದು ಹಿಂಗೆ ಬೀಳ್ತಾನೆ ಅಂತ ಬಿದ್ದು ತೋರಿಸ್ತಿದ್ದೆ. ಅಂದರೆ ಆಸೆ ಅನ್ನೋದು ಅಷ್ಟು ಪ್ರಬಲವಾಗಿತ್ತು ಒಳಗಡೆ. ಬಟ್ ನಾನು ಯಾವುದೇ ಸಿನಿಮಾ ಕುಟುಂಬದಿಂದ ಬಂದವನಲ್ಲ, ನನಗೆ ಸಿನಿಮಾ ಬಗ್ಗೆ ಯಾವ ಸಂಪರ್ಕ ಇಲ್ಲ. ಓದಿದೆ, ಇಂಜಿನಿಯರ್ ಆದೆ, ಇಂಜಿನಿಯರ್ ಆದಮೇಲೆ MBA ಮಾಡಿದೆ, MBA ಆದಮೇಲೆ ಈಗ ಬೇಸಿಕಲಿ ಸೈಕಾಲಜಿನಲ್ಲಿ ನನಗೆ ಡಾಕ್ಟ್ರೇಟ್ ಬಂತು. ಸೊ ಇದೆಲ್ಲ ನಡೀತಾನೆ ಇದೆ. ಒಂದು ಸೈಡಲ್ಲಿ ನನ್ನ ನಾಲೆಡ್ಜ್ ಬೇಸ್ಡ್ ಏನು ಇನ್ಫಾರ್ಮೇಷನ್ಸ್ ಗ್ಯಾದರ್ ಮಾಡಬೇಕಾಗಿತ್ತು, ಅದು ನಾನು ಎಜುಕೇಷನ್ ಮುಖಾಂತರ ಮಾಡ್ಕೋತಾ ಇದ್ದೀನಿ, ಪ್ಲಸ್ ಜೀವನ ಕಲಿಸ್ತಾ ಇದೆ. ಈ ನಡುವೆ ಯಾವಾಗಲೂ ಒಂದು ಸಲ ನಾನು ಕೆಲಸ ಮಾಡ್ತಿದ್ದಾಗ ನಾನು ಒಂದು ಆಫೀಸ್ ಮಾಡಿಕೊಂಡು ಈ ಲೋನ್ಸ್ ಇದೆಯಲ್ಲ ಬ್ಯಾಂಕ್ಗಳು, ಎಲ್ಲ ಮಲ್ಟಿನ್ಯಾಷನಲ್ ಬ್ಯಾಂಕ್ಸ್ಗಳದ್ದು ಒಂದು ಏಜೆನ್ಸಿ ತೊಗೊಂಡು ಲೋನ್ಸ್ನ ಮಾಡ್ಕೊಡ್ತಿದ್ದೆ ನಾನು ಜನಗಳಿಗೆ. ಸುಮಾರು ಒಂದು 200 ಜನ ಹುಡುಗರಿದ್ರು ನನ್ನ ಹತ್ರ. ಅವ್ರು ಹೋಗಿ ಫಾರ್ ಎಕ್ಸಾಂಪಲ್ ನಿಮಗೆ ಪರ್ಸನಲ್ ಲೋನ್ ಬೇಕಾದರೆ, ಹೋಮ್ ಲೋನ್ ಬೇಕಾದರೆ ಲೋನ್ಸ್ನ ಬ್ಯಾಂಕ್ ಮುಖಾಂತರ ನಿಮ್ಮ ಡಾಕ್ಯುಮೆಂಟೇಷನ್ ಮೇಲೆ ಮಾಡಿಕೊಡೋ ಅಂತ ಒಂದು DSA direct selling agency ನಡೆಸ್ತಾ ಇದ್ದೆ. ಅಲ್ಲಿಗೆ ಒಬ್ಬರು ಬಂದು ನನ್ನ ಜೊತೆ, ವಯಸ್ಕರು, ಒಂದು 60-65 ವರ್ಷ ಆಗಿದೆ, ಪಾಪ ಅವ್ರು ಏನು ಕಷ್ಟ ಆಯ್ತೇನೋ, ಅವ್ರು ಬಂದು ಸರ್ ಲೋನ್ ಮಾಡಿಕೊಡಿ ಸರ್ ನನಗೆ ಅಂದರು. ಅವ್ರಿಗೆ ಪಾಪ ರೀಪೇಮೆಂಟ್ ಕೆಪಾಸಿಟಿ ಇಲ್ಲ, ಆಗ್ತಿರ್ಲಿಲ್ಲ ಲೋನ್ ಮಾಡೋದಕ್ಕೆ. ಸರ್ ಸಾಧ್ಯ ಇಲ್ಲ ನಿಮಗೆ ಅಂದೆ. ಲೋನ್ ಆಗಲಿಲ್ಲ, ಬಟ್ ಅವ್ರು ತುಂಬ ಕ್ಲೋಸ್ ಆದರು. ಅವರು ನನ್ನನ್ನು ನೀವು ಇಷ್ಟು ಚಂದ ಕನ್ನಡ ಮಾತಾಡ್ತೀರಿ, ನಿಮ್ಮ ಕನ್ನಡದಲ್ಲಿ ಸ್ಪಷ್ಟತೆ ಇದೆ, ಭಾಷೆ ಮೇಲೆ ಹಿಡಿತಾ ಇದೆ, ನೀವು ಯಾಕೆ ಸಿನಿಮಾ ಸೀರಿಯಲಿಗೆ ಬರಬಾರ್ದು ಅಂದರು. ನನಗೆ ನಾನು ಮರ್ತುಬಿಟ್ಟಿದ್ದೆ, ನಾನೊಬ್ಬ ನಟ ಆಗ್ಬೋದು, ಆಗಬೇಕು ಅನ್ನೋ ಆಕಾಂಕ್ಷೆನೇ ಮೋಸ್ಟ್ ಪ್ರಾಬ್ಲಿ ಒಳಗಡೆ ಇತ್ತೇನೋ, ಸಬ್ಕಾನ್ಷಿಯಸ್ ಲೆವೆಲಲ್ಲಿ ತುಂಬ ದೃಢವಾಗಿತ್ತೇನೋ. ಬಟ್ ಜೀವನದ ಜಂಜಾಟ ಅಲ್ಲ ಸರ್, ದುಡಿಬೇಕು, ಬದುಕಬೇಕು. ಸೊ ಆಲ್ಮೋಸ್ಟ್ ಬಿಟ್ಬಿಟ್ಟಿದ್ದೆ, ನಾನು ಕೈ ಬಿಟ್ಬಿಟ್ಟಿದ್ದೆ. ಮದುವೆ ಆಗಿತ್ತು, ನೀನು ಸಾಧ್ಯನೇ ಇಲ್ವಾ ನಾನು ರೇಂಜಲ್ಲಿ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ. ಅಂದರೆ ನೀವು ಯಾವಾಗ ನಿಮ್ಮನ್ನು ನೀವು ಸಂಪೂರ್ಣ ಸಂಸಾರ ಕೆಲಸಗಳಲ್ಲಿ ತೊಡಗಿಸ್ಕೋತೀರೋ ಇವೆಲ್ಲ ಮರ್ತೋಗ್ಬಿಟ್ಟಿರುತ್ತೆ. ಸೊ ಅವ್ರು ಕೇಳಿದಾಗ ಹೌದು ಸಾರ್ ನನಗೆ ಇಷ್ಟ ಇದೆ, ಸರಿ ನನ್ನ ಮಗಳು, ನನ್ನ ಅಣ್ಣನ ಮಗಳೊಬ್ಬರು ಮಾಡ್ತಾಯಿದ್ದಾರೆ, ನಾನು ಅವ್ರಿಗೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಪಾಪ ಪುಣ್ಯಾತ್ಮ ಹೋಗಿ ನಂಬರ್ ಕೊಟ್ಟಿದ್ದಾರೆ ನಂದು. ಅವತ್ತೇ ಸಂಜೆ ನಂಗೆ ಫೋನ್ ಬಂತು. ಅವ್ರ ಹೆಸರು ಹೇಳ್ಬಿಡ್ತೀನಿ, ಅದ್ರಲ್ಲೇನು ತಪ್ಪು. ಅವ್ರು ಪದ್ಮಜ ರಾವ್ ಅಂತ ಆರ್ಟಿಸ್ಟ್ ಇದಾರಲ್ಲ, ಅವ್ರು ನಂಗೆ ಫೋನ್ ಮಾಡಿ ನಮ್ಮ ಚಿಕ್ಕಪ್ಪ ನಿಮಗೆ ಆ್ಯಕ್ಟಿಂಗ್ ಬಗ್ಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದರು, ಆ್ಯಕ್ಟಿಂಗ್ ಮಾಡ್ತೀರಾ ಅಂತ ಕೇಳಿದರು. ಹೌದು ಮೇಡಮ್ ಮಾಡ್ತೀನಿ ಅಂತ. ಸರಿ ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ ಒಬ್ಬರು ಫೋನ್ ಮಾಡ್ತಾರೆ ಅಂತ ಕೇಳಿದರು. ಅದರ ಮರುದಿನ ಬೆಳಗ್ಗೆ ನನಗೆ ಪ್ರೊಡಕ್ಷನ್ ಮ್ಯಾನೇಜರ್ ಕಡೆಯಿಂದ ಫೋನ್ ಬಂತು. ಅವತ್ತೇ ಶೂಟಿಂಗ್ ಹೋದೆ ನಾನು. ಹೀಗೆ ನಂದು ಶೂಟಿಂಗ್ ಜರ್ನಿ ಶುರುವಾಗಿದ್ದು. ನಾನು ಫಸ್ಟ್ ಆ್ಯಕ್ಚುಲಿ ಮಾಡಿದ್ದು ಮನೆಯೊಂದು ಮೂರು ಬಾಗಿಲು, ಬಟ್ ಫಸ್ಟ್ ಟೆಲಿಕಾಸ್ಟ್ ಆಗಿದ್ದು ನನ್ನವಳು. ಸೊ ಆಮೇಲೆ ರವಿಕಿರಣ್ ಸರ್ ನನ್ನವಳು ಕರೆದ್ರು. ಸರ್ ಅವತ್ತಿಂದ ಇವತ್ತಿನವರೆಗೆ ನಾನು ನಿರಂತರವಾಗಿ ಸ್ಕ್ರೀನಲ್ಲಿದ್ದೀನಿ. ನನಗೆ ಒಂದು ಬ್ರೇಕ್, ಕೆಲವು ಆರ್ಟಿಸ್ಟ್ಗಳಿಗೆ ಒಂದು ಅಯ್ಯೋ ನನಗೆ ಒಂದು ವರ್ಷ ನನಗೇನು ಸೀರಿಯಲ್ ಸಿಕ್ಕಲಿಲ್ಲ, ಒಂದು 6 ಮಂತ್ಸ್ ನನಗೇನೋ ಬ್ರೇಕ್ ಬಂತು, ಆ ಭಗವಂತನ ಕೃಪೆನೋ ಅದು ಏನೋ ಗೊತ್ತಿಲ್ಲ, ಅಥವಾ ನನಗೆ ಬೇಕಾದವರು ಅಥವಾ ನನ್ನ ಸ್ನೇಹಿತರ ಸಹಾಯನೋ ಅದು ಹೆಂಗಾಯ್ತು ಗೊತ್ತಿಲ್ಲ ನನಗೆ. ನಾನು 2003ರಲ್ಲಿ ಸೀರಿಯಲ್ ಇಂಡಸ್ಟ್ರಿಗೆ ಬಂದವನು. ಇವತ್ತಿನವರೆಗೆ ನಾನು ತೆರೆ ಮೇಲೆ ಇಲ್ಲ, ಬರ್ತಾ ಇಲ್ಲ ಅನ್ನುವಂತಹ ಕೊರತೆನೇ ನಾನು ಕಂಡಿಲ್ಲ. ನಿರಂತರವಾಗಿ ಸತತವಾಗಿ ಒಂದಲ್ಲ ಒಂದು ಸೀರಿಯಲ್ಗಳನ್ನು ಒಂದಲ್ಲ ಒಂದು ಚಾನಲಲ್ಲಿ ಮಾಡ್ಕೋತಾನೆ ಬರ್ತಾಯಿದ್ದೀನಿ. 23 ವರ್ಷ ಆಲ್ಮೋಸ್ಟ್ ಆಗೋಯ್ತು, 21 ವರ್ಷ ಆಗಿ 22ನೇ ವರ್ಷ ನಡೀತಾ ಇದೆ.
ಈ ಜರ್ನಿಲಿ ನಿಮ್ಮನ್ನು ಹಂಗಿಸಿದವರು ಅಥವಾ ನಿಮಗೂ ಆಗಲ್ಲ ಅಂತ ಅನ್ಸಿದ್ದು, ಅವಹೇಳನ ಆಗಿದ್ದು, ಆ ಥರದ್ದೆಲ್ಲ ಏನಾದರೂ ಇದೆಯಾ ಸರ್?
ಸರ್ ಇದು ಇರಲೇಬೇಕಲ್ಲ ಸರ್, ಯಾವುದೇ ಒಂದು ಏರಿಯಾದಲ್ಲಿ ಕೂಡ ನೀವು ಕೆಲಸ ಮಾಡುವಾಗ.
ಹಾಂ.
ಆಮೇಲೆ ನಾನು ಹೇಳಿದ್ನಲ್ಲ ಸರ್, ಅವಹೇಳನೆ ಅಂತ ಯಾಕೆ ಅನ್ಕೋತೀವಿ ಹೇಳಿ ನಾವು. ನಾನು ನಿಮಗೆ ತುಂಬ ಒಳ್ಳೆ ಸಂದೇಶ ಕೊಡ್ತೀನಿ ನಿಮಗೆ, ನಿಮ್ಮ ಮುಖಾಂತರ ನಿಮ್ಮ ಚಾನಲ್ ನೋಡೋರಿಗೆ. ಸರ್ ಮನುಷ್ಯ ನೋವು ತಿನ್ನೋದು ಯಾವಾಗ ಗೊತ್ತಾ? ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದ್ದಾಗ. Expectation minus reality is equal to stress, ಅವಮಾನ, ಅಸಹನೆ ಎಲ್ಲ ಅಲ್ಲಿಂದಲೇ ಶುರುವಾಗೋದು. ಏನಾಗುತ್ತೆ, ಈಗ ದೊಡ್ಡ ಯಾವುದೋ ನಟ ನಟಿರಿರೋ ಅಂತ ದೊಡ್ಡ ಸೆಟ್ಟಿಂಗ್ ನಾನು ಮೊದಲನೇ ದಿನ ಹೋಗ್ತೀನಿ.
ಅವ್ರು ನೋಡಿದಾಗ ಒಂದು ಅಡ್ಮಿರೇಷನ್ ಶುರು ಆಯ್ತು, ವಾವ್ ಸೂಪರಪ್ಪ ಅಂತ ಖುಷಿ ಆಗುತ್ತೆ. ಎರಡನೇ ದಿನ ಹೋದಾಗ ಮತ್ತೆ ಖುಷಿ, ಮೂರನೇ ದಿನ ನಾಲ್ಕನೇ ದಿನಕ್ಕೆ ಮನುಷ್ಯನ ಮನಸ್ಸು ಹೆಂಗೆ ಮಾಡುತ್ತೆ ಅಂದರೆ ನಾವು ಅವ್ರಂಗೆ ಆಗಬೇಕು ಅನಿಸುತ್ತೆ. ಇನ್ನೊಂದು ಸ್ವಲ್ಪ ದಿನ ಹೋದ್ಮೇಲೆ ನಾವು ಅವ್ರ ಜೊತೆ ಎಲ್ಲ ಬೆರೆತು ಜೆಲ್ಲಾಗಿರ್ತೀವಲ್ಲ, ಇವ್ರನ್ನ ಏನೊಂಥರ ಮಾತಾಡಿಸ್ತಾರೆ, ಇವ್ರಿಗೇನೊಂದು ಸ್ಥಾನಮಾನ ನಮಗೆ ಯಾಕಿಲ್ಲ ಅನ್ಸೋಕ್ಕೆ ಶುರುವಾಗುತ್ತೆ. ಅದೇ ಎಕ್ಸ್ಪೆಕ್ಟೇಷನ್. ಸೊ ಯಾವಾಗ ಎಕ್ಸ್ಪೆಕ್ಟೇಷನ್ ನಿಮ್ಮಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೋ ನಿಮ್ಮಲ್ಲಿ ಹ್ಯುಮಿಲಿಯೇಷನ್ ಕೂಡ ಶುರುವಾಗುತ್ತೆ. ಸೊ ಹಾಗಾಗಿ ಈ ಅವಮಾನಗಳು ಅಂತ ಅಂದ್ಕೊಳ್ಳೋ ಕೆಲವು ಘಟನೆಗಳು ನಡೆದಿರ್ತವೆ, ಇನ್ನು ಕೆಲವು ಕಡೆ ನಿಜವಾಗ್ಲೂ ನಡೆದಿರ್ತವೆ. ಯಾರೇ ನಟನ ಕೇಳಿ ಸರ್ ನೀವು, ಒಬ್ಬ ನಟನಾಗಿ ಇಂಡಸ್ಟ್ರಿಗೆ ಬಂದ ಕೆಲಸ ಮಾಡ್ತಿದ್ದಾನೆ ಅಂತ, ನಟ ಮಾತ್ರ ಅಲ್ಲ ನಟಿಯರು ಕೂಡ ಈ ನೀವು ಕೇಳಿದಂಥ ಪ್ರಸಂಗಗಳು ನಡೆದೇ ಇರುತ್ತೆ.
ಹೌದು
ಕೆಲವು ಸಲ ಮನಸ್ಸಿಗೆ ನೋವಾಗಿರುತ್ತೆ, ಅದನ್ನೆಲ್ಲ ಮೆಟ್ಟಿ ನಿಂತು ಅದನ್ನೆಲ್ಲ ಜೀರ್ಣ ಮಾಡಿಕೊಂಡು ಅದನ್ನೆಲ್ಲ ರಿಬೌಂಡ್ ಮಾಡಿಕೊಂಡು, ಅಂದರೆ ನಾನು ಇಂಗ್ಲೀಷಲ್ಲಿ ನಮ್ಮ ಟ್ರೈನಿಂಗ್ಗಳಲ್ಲಿ ಹೇಳ್ತಿರ್ತೀವಿ, ನಿಮ್ಮ ಕಡೆ ಎಸೆಯೋ ಪ್ರತಿಯೊಂದು ಕಲ್ಲುಗಳನ್ನು ಕೂಡ ನೀವು ಮೆಟ್ಲಾಗಿ ಮಾಡಿಕೊಂಡ್ರೆ ಮುಂದೆ ಹೋಗ್ತೀರಿ.
ಹೌದು.
ಸ್ಟೆಪ್ಪಿಂಗ್ ಸ್ಟೋನ್ಸ್ ಮಾಡ್ಕೋತಿರೋ ಅಥವಾ ಸ್ಟಾಪಿಂಗ್ ಸ್ಟೋನ್ಸ್ ಮಾಡ್ಕೋತಿರೋ ನಿಮಗೆ ಬಿಟ್ಟಿದ್ದು. ಅಂದರೆ ಕಲ್ಲು ಎಸೆಯೋರು ಇದ್ದೇ ಇರ್ತಾರೆ. ಸೊ ಆ ಕಲ್ಲನ್ನು ನಿಮ್ಮ ಅಭಿವೃದ್ಧಿಗೆ ಗೋಡೆಯಾಗಿ ಕಟ್ಕೋತಿರೋ ಅಥವಾ ಆ ಕಲ್ಲನ್ನು ನಿಮ್ಮ ಅಭಿವೃದ್ಧಿಗೆ ಮೆಟ್ಲಾಗಿ ಮಾಡ್ಕೋತಿರೋ ಅನ್ನೋದು ನಿಮ್ಮ ವಿವೇಚನೆಗೆ ಬಿಟ್ಟ ವಿಷಯ. ಸೊ ತುಂಬ ಆಗಿದೆ ನನಗೆ.
ಓಕೆ ಓಕೆ. ಈ ಸಿನಿಮಾ ವಿಚಾರಕ್ಕೆ ಬಂದರೆ ವಿಷ್ಣು ಸರ್ ಜೊತೆಗೂ ಬಣ್ಣವನ್ನು ಹಚ್ಕೊಂಡಿದ್ದೀರಾ ಅನ್ನೋದನ್ನು ಕೇಳ್ಪಟ್ಟಿದ್ದೆ.
ಹೌದು ಹೌದು ಅದು
ಹೆಂಗಿತ್ತು ಸರ್ ಅವರನ್ನು ನೋಡಿರುವ ಬಗೆ ಹೇಗೆ, ಅವ್ರು ಯಾವ ರೀತಿ ಇರ್ತಾ ಇದ್ರು ಶೂಟಿಂಗ್ ಸೆಟ್ಟಲ್ಲಿ? ಯಾಕಂದರೆ ನಾವಂತೂ ಅವ್ರನ್ನ ನೋಡಿಲ್ಲ, ನೀವು ಅವ್ರ ಜೊತೆ ನೋಡೋ ಅವಕಾಶ ನಿಮ್ಗೆ ಸಿಕ್ಕಿದೆ, ಸೊ ಹಾಗಾಗಿ ಕೇಳ್ತಾ ಇದ್ದೀನಿ.
ಸರ್, ಆ್ಯಕ್ಚುಲಿ ನಾಗಾಭರಣ ಸರ್ ನಮ್ಮ ಯಜಮಾನರು ಅಂತ ಒಂದು ಸಿನಿಮಾ ಡೈರೆಕ್ಟ್ ಮಾಡ್ತಿದ್ರು ವಿಷ್ಣು ಸರ್ಗೆ. ಸೊ ಅದಕ್ಕೆ ನಮ್ಮ MK ಮಠ ಅಂತಿದ್ದಾರೆ, ಅವರು ಸಹಾಯಕ ನಿರ್ದೇಶಕರು. ಸೊ ಅವರು ಆ ಸಿನಿಮಾಗೆ ಒಂದು ಒಳ್ಳೆ ಪಾತ್ರ ಇದೆ ಕರೆದ್ರು. ಆ ಪಾತ್ರದ ಹೆಂಗೆ ಅಂದರೆ ಸಿನಿಮಾ ಒಂದು ಜರ್ನಿಲಾಗಿ ಶುರುವಾಗಿರುತ್ತೆ. ವಿಷ್ಣು ಸರ್ ಮತ್ತು ಹೀರೋಯಿನ್ನು ಲಕ್ಷ್ಮೀ ಗೋಪಾಲ್ ಸ್ವಾಮಿಯವರು, ಆಮೇಲೆ ಜೊತೆಗೆ ಇನ್ನೊಬ್ಬರು ಮಲಯಾಳಿ ಆರ್ಟಿಸ್ಟ್ ಇದ್ದರು ಅದರಲ್ಲಿ. ಅವರೆಲ್ಲ ಇದ್ದಿದ್ದು ಬಸ್ಸು ಕೇರಳದಲ್ಲಿ ಆಕ್ಸಿಡೆಂಟ್ ಆಗುತ್ತೆ ಕತೆ ಪ್ರಕಾರ.
ಓಕೆ.
ಸೊ ಆ ಕೇರಳ ಆಸ್ಪತ್ರೆಯಲ್ಲಿ ನಾನೊಬ್ಬ ಡಾಕ್ಟ್ರು. ಸೊ ನನಗೆ ಕನ್ನಡ ಬರಲ್ಲ. ಸೊ ನನ್ನ ಸಂಪೂರ್ಣ ಸಂಭಾಷಣೆ ಇಂಗ್ಲೀಷಲ್ಲಿರುತ್ತೆ ಆ ಸಿನಿಮಾದಲ್ಲಿ. ಅದು ನಾನು ನೀನು ಯಾರ ಜೊತೆನೂ ಮಾತಾಡಿರಲ್ಲ, ಬರೀ ವಿಷ್ಣು ಸರ್ ಜೊತೆ ಮಾತ್ರ ಮಾತಾಡ್ತಿರ್ತೀನಿ ಆ ಸಿನಿಮಾದಲ್ಲಿ.
ಓಕೆ.
ಸೊ ವಿಷ್ಣು ಸರ್ದು ನಂದು ಕಾನ್ವರ್ಸೇಷನ್ನು ಪೂರ್ತಿ ಇಂಗ್ಲೀಷಲ್ಲಿತ್ತು. ಆ ವಿಷ್ಣು ಸರ್ ಅವ್ರು ನಿಜವಾಗ್ಲೂ ಖುಷಿಪಟ್ಟರು, ತುಂಬ ಚೆನ್ನಾಗಿ ಮಾತಾಡ್ತೀರಿ, ನೆಕ್ಸ್ಟ್ ಸಿನಿಮಾಗಳಲ್ಲಿ ಖಂಡಿತವಾಗ್ಲೂ ಮಾಡಿ, ನೀವು ಒಳ್ಳೆಯ ಅವಕಾಶಗಳು ಸಿಗುತ್ತೆ, ನಾನು ರೆಫರ್ ಮಾಡ್ತೀನಿ ನಿಮ್ಮನ್ನು, I like your attitude ಅಂತೆಲ್ಲ ಹೇಳಿದರು. ಬಟ್ ಬಹುಶಃ ಅದಾದಮೇಲೆ ಇನ್ನು ಒಂದು ಸಿನಿಮಾನೇನೋ ಮಾಡಿದ್ರು ಅಂತ ಅನ್ಸುತ್ತೆ ನನಗೆ ತಿಳಿದ ಪ್ರಕಾರ. ಸೊ ಅವ್ರನ್ನ ನಾವು ಕಳ್ಕೊಂಡ್ವಿ. ಚೆನ್ನಾಗಿತ್ತು. ಆಮೇಲೆ ವಿಷ್ಣು ಸರ್ ಅದ್ಭುತವಾದ ಮನುಷ್ಯ, ಆಮೇಲೆ ತುಂಬ ಬುದ್ಧಿವಂತ, ತುಂಬ ಫಾಸ್ಟಾಗಿ ಸೆನ್ಸ್ ಮಾಡ್ತಾರೆ, ವ್ಯಕ್ತಿತ್ವಗಳನ್ನ ತುಂಬ ಬೇಗ ಅರ್ಥ ಮಾಡಿಕೊಂಡು ಅದಕ್ಕೆ ಹೆಂಗೆ ಸ್ಪಂದನೆಗಳು ಕೊಡಬೇಕು ಅನ್ನೋದು ಅವರಿಗೆ ಕರಗತ ಆಗಿತ್ತು. Very nice personality.
ಈಗ ಇತ್ತೀಚಿನ ದಿನದಲ್ಲಿ ಏನಾಗಿದೆ ಅಂದರೆ, ತುಂಬ ಜನ ಇಂಡಸ್ಟ್ರಿ ಬರಬೇಕು, ಯಾವುದೋ ಒಂದು ಪೋಸ್ಟರ್ ನೋಡಿಕೊಂಡು ಒಂದು ಫಿಲ್ಮ್ ನೋಡಿಕೊಂಡು ಅಂದ್ಕೊಳ್ತಾರೆ ನಾನು ಒಬ್ಬ ಹೀರೋ ಆಗಬೇಕು ಅಂತ. ಆದರೆ ಇಲ್ಲಿ ಬಂದಾಗ ಗೊತ್ತಾಗುತ್ತೆ ನಾವು ಅಂದ್ಕೊಂಡಂಗಿಲ್ಲ ಈ ಪ್ರಪಂಚ, ತುಂಬ ಇದಾಗಿ ಮತ್ತೆ ವಾಪಸ್ ಹೋಗ್ತಾರೆ. ಅಷ್ಟೊತ್ತಿಗಾಗಲೇ ಜೀವನ ಸುಮಾರು ಕಡೆ ಕಳ್ಕೊಂಡಿರ್ತಾರೆ. ಮತ್ತು ಸುಮಾರು ಜನ ಅವ್ರನ್ನ ಮೋಸ ಮಾಡೋರು ನಮ್ಮಲ್ಲಿ ತುಂಬ ಜಾಸ್ತಿ ಆಗಿದ್ದಾರೆ. ಇಂಥವರಿಗೆಲ್ಲ ಒಂದು ಕಿವಿ ಮಾತು ಹೇಳೋದಾದ್ರೆ ಏನು ಹೇಳ್ತೀರಾ ಸರ್?
ಕಿವಿ ಮಾತು ಅನ್ನೋದಕ್ಕಿಂತ ಸರ್, ಈಗ ನಾವು ಇಂಡಸ್ಟ್ರಿಗೆ ಬಂದಾಗ ಇದ್ದಷ್ಟು ಸಮಸ್ಯೆಗಳಾಗಲಿ ಅಥವಾ ಅವಕಾಶಗಳ ಕೊರತೆ ಆಗಲಿ ಈಗಿಲ್ಲ. ಈಗೇನಾಗ್ಬಿಟ್ಟಿದೆ ಅಂದರೆ ಪ್ರಪಂಚ ವೈಡ್ ಓಪನ್ ಆಗಿದೆ. ಒಂದು ಫೋನಲ್ಲಿ ನಿಮಗೆ ಬೇಕಾದೆಲ್ಲ ಸಿಗುತ್ತೆ. ಈಗ ಕ್ಯಾಸ್ಟಿಂಗ್ ಕಾಲ್ ಅಂತ ಬರುತ್ತೆ ಫೋನಲ್ಲಿ, ನಮ್ಗೆ ಯಾವ ಕಾಲು ಇಲ್ಲ. ಫೋಟೋಗಳನ್ನ ಪ್ರಿಂಟ್ ಮಾಡಿಸ್ಕೊಂಡು, ಫೋಟೋಗಳನ್ನ ಹಿಡ್ಕೊಂಡು, ಪ್ರೊಡಕ್ಷನ್ ಮ್ಯಾನೇಜರಿಗೆ ಫೋನ್ ಮಾಡಿಕೊಂಡು ಎಲ್ಲೆಲ್ಲಿ ಇರ್ತಾರೋ ಅಲ್ಲಿಗೆ ಹೋಗಿ ಫೋಟೋಗಳನ್ನ ಕೊಟ್ಟು ಹಿಂದ್ಗಡೆ ಹೆಸರು ಬರೆದ್ಬಿಟ್ಟು, ಸಾರ್ ಮಿಸ್ ಮಾಡಬೇಡಿ ಸಾರ್, ಯಾವ್ದಾದ್ರು ಪಾತ್ರಗಳಿದ್ದರೆ ಹೇಳಿ ಸಾರ್ ಅಂತ ಕೊಟ್ಬಿಟ್ಟು ಬರ್ತಿದ್ದ ಕಾಲ ನಮ್ಮದು. ಇವಾಗ ಏನು ಮಾಡ್ತಾರೆ, ಕೂತಲ್ಲೇ ವಾಟ್ಸಪ್ಪಲ್ಲಿ ಫೋಟೋ ಕಳಿಸ್ತಾರೆ, ಪ್ರೊಫೈಲ್ ಕಳಿಸ್ತಾರೆ. ಇನ್ನೂ ಏನೋ ಹೆಚ್ಚಿಗೆ ಮಾತಾಡಿ ನಂದು ಇನ್ಸ್ಟಾಗ್ರಾಮ್ ಪ್ರೊಫೈಲ್ ನೋಡಿ ಅಂತೇಳಿ ಅದೇನೋ ಸ್ಕ್ಯಾನ್ ಮಾಡಿ ಕಳಿಸ್ತಾರೆ. ಸೊ ಅದರಲ್ಲಿ ಇವ್ರದ್ದು ಫೋಟೋಸ್ ಏನು ಎಲ್ಲ ಆ್ಯಕ್ಟಿಂಗೇ ಹಾಕ್ಬಿಟ್ಟಿರ್ತಾರೆ. ಅಂದರೆ everything has come on the finger tips ಅಂತಾರಲ್ಲ, ಹಾಗಾಗಿದೆ ಜೀವನ ಈಗ. ಬಟ್ ಸ್ಟಿಲ್ ನೋಡಿ, ಪ್ರಪಂಚದಲ್ಲಿ ಅತ್ಯಂತ ಆಕರ್ಷಣೀಯವಾಗಿ ಕಾಣುವಂಥ ಕ್ಷೇತ್ರಗಳು ನಾನು ನೋಡಿರೋದು ಮೇಜರ್ ಒಂದು ಮೂರು ಕ್ಷೇತ್ರಗಳು. ಒಂದು ಸಿನಿಮಾ, ಇನ್ನೊಂದು ರಾಜಕಾರಣ, ಮೂರನೇದು ಯಾವುದಾದ್ರೂ ಹೊಸ ಬಗೆಯ ವ್ಯಾಪಾರ, ಅಂದರೆ ಯಾರೂ ಮಾಡದೇ ಇರತಕ್ಕಂಥ ವ್ಯಾಪಾರ ಮಾಡೋದು. ಇವು ಮೂರು ಯಾವತ್ತೂ ಆಕರ್ಷಣೀಯ ವಸ್ತುಗಳು. ಯಾಕಪ್ಪ ಅಂತಂದರೆ ಇದರಲ್ಲಿ ತುಂಬ ಬೇಗ ಹೆಸರು ಮಾಡ್ಬೋದು, ತುಂಬ ಬೇಗ ದುಡ್ಡು ಮಾಡ್ಬೋದು, ತುಂಬ ಬೇಗ ಏನು ಬೇಕು ಎಲ್ಲವನ್ನೂ ಸಾಧಿಸ್ಬೋದು ಅನ್ನೋ ತಪ್ಪು ಕಲ್ಪನೆ ಇದೆ. ಆ್ಯಕ್ಚುಲಿ ಇದು ತಪ್ಪು ಕಲ್ಪನೆ. ಯಾಕೆಂದರೆ ನಿಮಗೆ ಹೊರ ಪ್ರಪಂಚಕ್ಕೆ ಕಂಡು ಕಾಣುತ್ತಲ್ಲ, ಅದು ಒಂದು ಹೊರ ಪದರ ಮಾತ್ರ, ಹೊರಮೈ ಅದು. ಅದ್ರ ಒಳಮೈ ಬೇಕಾದಷ್ಟೇ ಇತ್ತು. ಈಗ ಯಾವುದೇ ಒಬ್ಬ ರಾಜಕಾರಣಿ ತೊಗೊಂಡ್ರೆ, ಅಯ್ಯೋ ಅವ್ರಿಗೇನ್ರಿ ಅವ್ರು ಬೇಕಾದಷ್ಟು ಹಾಗೆ ಹಿಂಗೆ ಅಂತೀವಿ. ಬಟ್ ಅವ್ರು ಅಲ್ಲಿವ್ರಿಗೆ ನಡ್ಕೊಂಬಂದ ದಾರಿ ನಮಗೆ ಗೊತ್ತಿರಲ್ಲ. ಸಿನಿಮಾದಲ್ಲೂ ಹಾಗೆ, ಒಬ್ಬ ಹೀರೋ ಆಗಬೇಕು ಅಂದರೆ ಸೀದಾ ಬಂದು ನಾನು ಹೀರೋ ಆಗ್ತೀನಿ ಅಂದರೆ ಆದರೂ ಕೂಡ ಒಂದು ಜಾಸ್ತಿ ದಿನ ನಿಲ್ಲಲ್ಲ, ಎರಡನೇದು ಆಗೋದಷ್ಟು ಸುಲಭನೂ ಇಲ್ಲ. ಅದಕ್ಕೆ ಬೇಕಾದ ತಯಾರಿಗಳು ಮಾಡ್ಕೋಬೇಕು. ಎಲ್ಲದಕ್ಕಿಂತ ಹೆಚ್ಚಿಗೆ ಮಾನಸಿಕವಾಗಿ ತಯಾರಿ ಆಗಬೇಕು. ನಾನು ಹೇಳ್ತಿರ್ತೀನಿ ನನ್ನ ಟ್ರೈನಿಂಗ್ಗಳಲ್ಲಿ, success always created twice, once in the mind, then in the reality ಅಂತ. ಎಷ್ಟೋ ಜನಕ್ಕೆ ಆ ಒಳಗಡೆ ಸಕ್ಸಸ್ ಕ್ರಿಯೇಟ್ ಮಾಡ್ಕೊಳ್ಳೋಕೆ ಗೊತ್ತಿರಲ್ಲ, ಹಾಗಾಗಿ ಹೊರಗಡೆ ರಿಯಲ್ ಲೈಫಲ್ಲಿ ಸಕ್ಸಸ್ ಸಿಗೋದು ಕಷ್ಟ. ಏನೋ ಒಂದು ಸಣ್ಣ ಆಸೆ ಇಟ್ಕೊಂಡು ನಾನು ಆಗಬೇಕು ಅಂತ ಬರೋದು ಬೇರೆ, ಅದನ್ನು ಆಕಾಂಕ್ಷೆಯಾಗಿ ಬದಲಾಯಿಸ್ಕೊಂಡು, ಅದನ್ನೇ ಕನಸಾಗಿ ಬದಲಾಯಿಸ್ಕೊಂಡು, ಆ ಕನಸನ್ನು ಜೀವಿಸಿ ಅದನ್ನು ಗುರಿಯಾಗಿ ಇಟ್ಕೊಂಡು ಅದ್ರ ಜೊತೆ ಸಾಗೋದಿದೆಯಲ್ಲ, ಅಂಥವ್ರಿಗೆ ಮಾತ್ರ ಯಶಸ್ಸು ಸಿಗೋದು. ಸೊ ನನ್ನ ಯುವಕರಿಗೆ ನಂದು ಸಿಂಪಲ್ ಕರೆ ಏನಪ್ಪ ಅಂತಂದರೆ, ಇದೊಂದು ತುಂಬ ಆಕರ್ಷಣೆ ಇರೋಂಥ ಒಂದು ಕ್ಷೇತ್ರ.
ಹೌದು
ಸೊ ಪ್ರತಿಯೊಬ್ಬ ವ್ಯಕ್ತಿನೂ ಸಿನಿಮಾ ನೋಡೋನು ನೋಡದೇ ಇರೋನು ಯಾವುದೋ ಒಂದು ಪರ್ಟಿಕ್ಯುಲರ್ ಸಿಚುವೇಶನಲ್ಲಿ ನಾನು ಒಬ್ಬ ನಟ ಆಗಬೇಕು ಅಂತ ಅನ್ಕೊಂಡಿರ್ತೇನೆ. ಯಾಕೆಂದರೆ ತನ್ನನ್ನು ತಾನು ನೋಡ್ಕೊಳ್ಳೋ ಅನುಭವ ಇದೆಯಲ್ಲ, ಅದು ಬೇರೆ.
ಹೌದು
ಸೊ ಈ ಆಕರ್ಷಣೆಗೆ ಒಳಗಾಗಿ ನೀವು ಬಂದು ಕಷ್ಟಪಟ್ಟು ಕೆಲಸ ಮಾಡಿ ಗೆದ್ದರೆ ಸಂತೋಷ, ಗೆಲ್ಲಿಲ್ಲ ಅಂದರೆ ಜೀವನ. ಹಾಗಾಗಿ ಜೀವನನ ಹಾಳು ಮಾಡಿಕೊಳ್ಳದೆ ನೀವೇನಾದರೂ ಸಾಧಿಸ್ತೀನಿ ಅನ್ನೋರು ಬನ್ನಿ. ಆಮೇಲೆ ಇಲ್ಲಿ ಪರ್ಸೆಂಟೇಜ್ ರೇಷಿಯೋ ಆಫ್ ಸಕ್ಸಸ್ ಲೆಕ್ಕ ಹಾಕಿದರೆ ತುಂಬ ಕಡಿಮೆ. 100 ಜನ ನಾನು ಹೀರೋ ಆಗಬೇಕು ಅಂತ ಬಂದರೆ 3 ಜನ ಆಗೋದು ಕಷ್ಟ
ಹೌದು. ಆದ್ರೂ ಕಂಟಿನ್ಯೂಟಿಗೆ ತುಂಬ ಕಷ್ಟ.
ಕಷ್ಟ. ಸೊ ಹಾಗಾಗಿ ನಾನು ಯಾರನ್ನೂ ಯಾರ ಹುಮ್ಮಸ್ಸನ್ನು ನಾನು ಕುಂಠಿತಗೊಳಿಸ್ತಾ ಇಲ್ಲ ಅಥವಾ ಬೇರೆ ಥರ ಮಾತಾಡ್ತಾ ಇಲ್ಲ ನಾನು. ನೀವು ಸಿನಿಮಾ ನಟ ಆಗಬೇಕು ಅಂತ ಬಂದರೆ ಆ 100ರಲ್ಲಿ 3 ಒಳಗಡೆ ನಾನು ಇರ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇರಲಿ. ಅದಕ್ಕೆ ಬೇಕಾದ ತಯಾರಿ, ಅದಕ್ಕೆ ಬೇಕಾದ ಸಿದ್ಧತೆ ಮಾಡಿಕೊಂಡು ಬಂದರೆ ಖಂಡಿತವಾಗ್ಲೂ ಸಾಧ್ಯ. ಇಲ್ಲ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ಜಾಗ್ರತೆಯಿಂದ ಹೆಜ್ಜೆ ಇಡಿ ಅಂತ ಹೇಳ್ತೀನಿ.
ಸರ್, ನಿಮ್ಮನ್ನ ಒಂದು ಆ್ಯಂಗಲಲ್ಲಿ ನೋಡಿದ್ರೆ ಮೋಹನ್ ಲಾಲ್ ಅವ್ರ ಥರ ನೀವು ಕಾಣಿಸ್ತೀರಾ ಅಂತ ಯಾರಾದ್ರೂ ಹೇಳಿದಾರಾ ಹೇಗೆ ಅಂತ?
ಹೌದು ಸರ್, ತುಂಬ ಜನ ಹೇಳಿದ್ದಾರೆ.
ಓಕೆ.
ಆಮೇಲೆ ನನ್ನ ಬಗ್ಗೆ ಒಂದು ವಿಶ್ವವಾಣಿಯಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು.
ಹಾಂ.
ಅದರಲ್ಲಿ ಟೈಟ್ಲೇ ಕನ್ನಡದ ಮೋಹನ್ ಲಾಲ್ ಅಂತ ಕೊಟ್ಬಿಟ್ಟಿದ್ರು.
My God, okay.
ನಾನು ಆ್ಯಕ್ಚುಲಿ ಶೇವ್ ಮಾಡಿ ಗಡ್ಡ ತೆಗೆದ್ರೆ ಡೆಫಿನೆಟ್ಲಿ ಮೋಹನ್ ಲಾಲ್ ರಿಸೆಂಬ್ಲೆನ್ಸ್ ಜಾಸ್ತಿ ಇದೆ ಅಂತ ತುಂಬ ಜನ ಹೇಳ್ತಾರೆ. ಒಂದ್ಸಲ ಕಾಡಾಂಬಳ ಅಂತ ಒಂದು ಟೆಂಪಲ್ ಇದೆ ಕೇರಳದಲ್ಲಿ. ಆ ಟೆಂಪಲ್ಗೆ ಅರ್ಲಿ ಮಾರ್ನಿಂಗ್ 4 o'clock ನನ್ನ ಫ್ರೆಂಡ್ ಯಾವುದೋ ಒಂದು ದೊಡ್ಡ ಹಡಗಿನ ಥರದ ಕಾರಲ್ಲಿ ಕರ್ಕೊಂಡೋಗಿ ಇಳಿಸ್ದ, ನಿಲ್ಲಿಸ್ದ. ದೇವಸ್ಥಾನಕ್ಕೆ ಪಂಚೆ ಎಲ್ಲ ಉಟ್ಕೊಂಡು ಹೋಗ್ಬೇಕು ಅಂತಿತ್ತಲ್ಲ, ಪಂಚೆ ಬಿಳಿ ಶರ್ಟ್ ಹಾಕೊಂಡು ಕೆಳಗಡೆ ಇಳಿದ ತಕ್ಷಣ ಯಾರೋ ಲಾಲೆಟ ಲಾಲೆಟ ಸುಮಾರು ಜನ ನಾನು ಮೋಹನ್ ಲಾಲ್ ಅಂತ ಮಾತಾಡ್ಸೋದಕ್ಕೆ ಬಂದಿದ್ದ ಘಟನೆ ಕೂಡ ನಡೆದಿದೆ ಕೇರಳದಲ್ಲಿ.
ಹೌದಾ? ಓಕೆ ಓಕೆ, ಸೇಮ್ ಹಾಗೆ ಕಾಣಿಸ್ತಿದ್ದೀರಾ ನಿಮ್ಮನ್ನ ಮಾತಾಡ್ಸ್ತಿರ್ಬೇಕಾದ್ರೆ ಹಾಗೆ ಕಾಣಿಸ್ತಾ ಇದೆ.
Thank you sir.
Sir, ಈಗ ರೈಟ್ ನಾವು ನೀವು ಏನು ಮಾಡ್ತಿದ್ದೀರಾ ಸರ್?
ಸರ್, ರೈಟ್ ನಾವು ನಾನು ವಿಕಾಸ ಪರ್ವ ಅಂತ ಒಂದು ಸಿನಿಮಾದ ನಾಯಕ ನಟನಾಗಿ ನಟಿಸಿ ಸಿನಿಮಾ ಸಂಪೂರ್ಣವಾಗಿ ಮುಗಿದು ಈಗ ಸಿನಿಮಾದ ನಿರ್ಮಾಪಕರು ಅದನ್ನು ಸೆಪ್ಟೆಂಬರ್ 13ನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಅದರ ಕೆಲಸಗಳಲ್ಲಿ ಸಂಪೂರ್ಣವಾಗಿ ತೊಡಸ್ಕೊಂಡಿದ್ದೀನಿ. ಅದರ ಮಧ್ಯೆ ಇವತ್ತು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ.
ಓಕೆ, ಈಗ ಸೀರಿಯಲ್ಗಳು ಅದು ಇದು ಯಾವುದು ಇಲ್ವಾ ಸರ್?
ನಡೀತಾ ಇದೆ ಸರ್. ಕಲರ್ಸ್ ಕನ್ನಡದಲ್ಲಿ ಶ್ರೀ ಗೌರಿ ಅಂತ ಒಂದು ಸೀರಿಯಲಲ್ಲಿ ಮಾಡ್ತಾ ಇದ್ದೀನಿ. ಇನ್ನೂ ಕೆಲವು ಸೀರಿಯಲ್ಗಳು ಲೈನಪ್ ಆಗಿದೆ. ಆಮೇಲೆ ಸಿನಿಮಾಗಳು ಇದೆ ತುಂಬ.
ಓಕೆ,
ಈಗ ವಿಕಾಸ ಪರ್ವ ಅಂತೂ ಸೆಪ್ಟೆಂಬರ್ 13ಕ್ಕೆ ಕರ್ನಾಟಕ ರಾಜ್ಯದಾದ್ಯಂತ ತೆರೆ ಕಾಣ್ತಾ ಇದೆ.
ಎಲ್ಲೆಲ್ಲ ಶೂಟ್ ಆಗಿದೆ ಸರ್ ಇದು? ಏನಿದು ವಿಕಾಸ ಪರ್ವ ಅಂತ ಹೇಳಿದ್ರೆ ಒಂದು ಹೊಸ ಪರ್ವನೇ ಹುಟ್ಟಾಕ್ಬೋದಾ ಹೇಗೆ ಅಂತ?
ಖಂಡಿತವಾಗ್ಲೂ ಹುಟ್ಟಾಕತ್ತೆ ಅನ್ನೋ ಅಚಲವಾದ ನಂಬಿಕೆ ನನಗಿದೆ. ಒಳ್ಳೆ ಪ್ರಶ್ನೆ ಕೇಳಿದ್ರಿ ಸರ್. ವಿಕಾಸ ಪರ್ವ ಅಂತ ಟೈಟ್ಲ್ ಕೇಳಿದ ತಕ್ಷಣ ತುಂಬ ಜನ ಇದೇನಿದು, ಏನೋ ಒಂಥರ ಹಳೆಯ ಥರ, ಈಗೆಲ್ಲ ಟೈಟ್ಲ್ಗಳು ಟ್ರೆಂಡ್ ಚೇಂಜ್ ಆಗಿದೆ ಅದು ಇದು ಅಂತ ಯೋಚನೆ ಮಾಡ್ತಾರೆ. ಬಟ್ ಇಲ್ಲ, ವಿಕಾಸ ಪರ್ವ ಟ್ರೆಂಡ್ ಸೆಟ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ ನನ್ನ ಪ್ರಕಾರ. ಯಾಕೆಂದರೆ ನೋಡಿ, ವಿಕಾಸ ಅಂದರೆ ಏನು? ಡೆವಲಪ್ಮೆಂಟು, ಅಭಿವೃದ್ಧಿ. ಆ್ಯಕ್ಚುಲಿ ವಿಕಾಸ ಅಂತಂದರೆ ಅಭಿವೃದ್ಧಿ ಮಾತ್ರ ಅಲ್ಲ, ಅದರ ಮುಂದಿಂದು ಎನ್ಲೈಟನ್ಮೆಂಟ್. ನಾನು ಹೇಳ್ತಾ ಇರೋದು ಭೌತಿಕ ವಿಕಾಸ ಅಲ್ಲ, ಮಾನಸಿಕ ವಿಕಾಸ. ಇವತ್ತು ಏನಾಗಿದೆ ಅಂದರೆ ಸರ್, ಮನುಷ್ಯನಿಗೆ ಪ್ರಪಂಚದ ಎಲ್ಲರ ಜೊತೆ ಮಾತಾಡೋದಕ್ಕೆ ಟೈಮ್ ಇದೆ, ಫೋನ್ ಇದೆ, ಎಲ್ಲ ಸೌಕರ್ಯ ಇದೆ. ಬಟ್ ತನ್ನ ಜೊತೆ ತಾನು ಮಾತಾಡ್ಕೊಳ್ಳೋಕೆ ಟೈಮ್ ಇಲ್ಲ. ನಾನು ಸರಿಯಾದ ಕೆಲಸ ಮಾಡ್ತಿದ್ದೀನೋ, ನಾನು ತಪ್ಪು ಕೆಲಸ ಮಾಡ್ತಿದ್ದೀನೋ ಅಂತ ವಿವೇಚನೆಗೆ ತನ್ನನ್ನು ತಾನು ಒಳಪಡಿಸ್ಕೊಳ್ಳೋದಕ್ಕೆ ಟೈಮ್ ಇಲ್ಲ. ಸೊ ನಮ್ಮ ಸಿನಿಮಾ ಆ ಒಂದು ಸ್ಪೇಸ್ನ ಪ್ರತಿಯೊಬ್ಬನಿಗೂ ಕ್ರಿಯೇಟ್ ಮಾಡಿಕೊಡುತ್ತೆ. ಸೆಲ್ಫ್ ಟಾಕಿಂಗ್ ಅಂತ ಏನು ಕರಿತೀವಿ ನಾವು, ಅದಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಕೊಡುತ್ತೆ. ಸೊ ಆ ಪ್ಲ್ಯಾಟ್ಫಾರ್ಮಲ್ಲಿ ಮನುಷ್ಯ ಕೂತ್ಕೊಂಡು ತನ್ನ ಬಗ್ಗೆ ತಾನು ಯೋಚನೆ ಮಾಡ್ತಾ, ನಾನು ಇಲ್ಲಿವರೆಗೆ ಮಾಡ್ತಿರೋದು ಸರಿನಾ, ಮುಂದಕ್ಕೂ ಇದನ್ನೇ ಕಂಟಿನ್ಯೂ ಮಾಡಬೇಕೋ ಅಥವಾ ನನ್ನ ಜೀವನದಲ್ಲಿ ಏನಾದರೂ ಮಾರ್ಪಾಡು ಬೇಕಾ ಅನ್ನೋ ಒಂದು ನಿಜವಾದ ಪ್ರಶ್ನೆಗೆ ತನ್ನನ್ನು ತಾನು ತೊಡಗಿಸ್ಕೊಳ್ಳುವಂತೆ ಪ್ರೇರೇಪಣೆ ಮಾಡೋ ಚಿತ್ರನೇ ವಿಕಾಸ ಪರ್ವ. ಅದಕ್ಕೆ ಇದನ್ನು ವಿಕಾಸ ಪರ್ವ ಅಂದರೆ ಸ್ಟೇಜ್ ಆಫ್ ಎನ್ಲೈಟನ್ಮೆಂಟ್. ಪರ್ವ ಅಂದರೆ ಹಬ್ಬನೂ ಹೌದು, ಒಂದು ಘಟ್ಟನೂ ಹೌದು. ಬಟ್ ನಮ್ಮ ಸಿನಿಮಾದಲ್ಲಿ ಒಂದು ಘಟ್ಟದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಅಂತಹ ಒಂದು ಯೋಚನೆ, ಆಲೋಚನೆ ತಲೆ ಒಳಗಡೆ ಬರಬೇಕು ಅನ್ನೋದಕ್ಕೆ ಒಂದು ಸ್ಪಾರ್ಕ್ ನಮ್ಮ ಸಿನಿಮಾ. ಬಂದ ಮೇಲೆ ಅವನು ಏನು ಮಾಡಬಲ್ಲ ಅನ್ನೋದೇ ನಿಜವಾದ ಹಬ್ಬ. ಹಾಗಾಗಿ ಸಿನಿಮಾಗೆ ವಿಕಾಸ ಪರ್ವ ಅಂತ ಹೆಸರಿಟ್ಟಿದ್ವಿ. ಕೆಳಗಡೆ ಅದ್ಭುತವಾದ ಒಂದು ಟ್ಯಾಗ್ಲೈನ್ ಕೊಟ್ಟಿದ್ದೀವಿ, ಕನ್ಫ್ಯೂಷನ್ ಟು ಕನ್ಕ್ಲೂಷನ್. ಈಗ ನೀವು ಒಂದು ಪ್ರಶ್ನೆ ಕೇಳ್ತೀರಿ ನನ್ನನ್ನು, ಅದಕ್ಕೆ ನಾನು ಉತ್ತರ ಕೊಡಬೇಕು ಅಂದ ತಕ್ಷಣ ಕನ್ಫ್ಯೂಷನ್ ಆಗುತ್ತೆ, ಹಿಂಗೆ ಕೊಡಬೇಕಾ ಹಿಂಗೆ ಕೊಡಬೇಕಾ ಅಂತ. ಎಲ್ರಿಗೂ ಎಲ್ಲ ಟೈಮಲ್ಲೂ ಆಗದೆ ಇರ್ಬೋದು, ಬಟ್ ಎಲ್ರಿಗೂ ಒಂದಲ್ಲ ಒಂದು ಟೈಮಲ್ಲಿ ಒಂದಲ್ಲ ಒಂದು ಪ್ರಶ್ನೆಗೆ ಆಗುತ್ತೆ. ಆ ಕ್ಷಣಕ್ಕೆ ಸೆಕೆಂಡ್ ಸ್ಕೂಲ್ ಆಫ್ ಥಾಟ್ಗೆ ಹೋಗಿ ಯೋಚನೆ ಮಾಡಿಬಿಟ್ಟು ಒಂದು ಕನ್ಕ್ಲೂಷನ್ಗೆ ಬರ್ತೀವಲ್ಲ. ಸೊ ಪ್ರತಿಯೊಂದು ಸಣ್ಣ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ನಾವು ಒಂದ್ಸಲ ಕನ್ಫ್ಯೂಸ್ ಆಗಿ ಒಂದ್ಸಲ ನೆಕ್ಸ್ಟ್ ಕನ್ಕ್ಲೂಷನಿಗೆ ಬರ್ತೀವಿ. ಬಟ್ ಜೀವನನ ಬದುಕೋಲು ಎಷ್ಟೆಷ್ಟು ಕನ್ಫ್ಯೂಷನ್ ಇರುತ್ತೆ. ಅಂಥ ಕನ್ಫ್ಯೂಷನ್ಗಳಿಗೆ ಒಂದು ಕನ್ಕ್ಲೂಷನ್ ಬೇಡವಾ? ಆ ಕನ್ಕ್ಲೂಷನ್ನೇ ವಿಕಾಸ ಪರ್ವ. ದಯಮಾಡಿ ಸಿನಿಮಾ ನೋಡಿ,
ಎಸ್ ಸರ್, ಖಂಡಿತ ಸರ್, ನಾವು ನೋಡ್ತೀವಿ, ನಮ್ಮ ಜನಗಳಿಗೂ ಇದನ್ನು ತಿಳಿಸೋ ಪ್ರಯತ್ನವನ್ನು ಮಾಡ್ತೀವಿ. Wish you all the best sir.
ಖಂಡಿತ ಮಾಡಿ sir, ಖಂಡಿತ ಮಾಡಿ. ನನ್ನ ಒಂದು ಹಂಬಲ್ ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ಇದು ಯಾವುದೋ ಸಿನಿಮಾ ಪ್ರಮೋಷನ್ಗೆ ಮಾತಾಡ್ತಿದ್ದೀನಿ ಅನ್ನೋ ಥರ ಅಲ್ಲ. ನನ್ನ ಎದೆ ಒಳಗಡೆ ಇರೋ ಪ್ರಬಲವಾದ ಆಕಾಂಕ್ಷೆ, ಕರ್ನಾಟಕದ ಯುವಜನತೆ, ಕರ್ನಾಟಕದಲ್ಲಿ ಮದುವೆಯಾಗಿ ಸಂಸಾರ ಮಾಡ್ತಿರೋ ಗಂಡ ಹೆಂಡತಿ, ಮದುವೆ ಆಗಬೇಕಾಗಿರೋ ಹುಡುಗಿರು ಹುಡುಗರು, ವಯಸ್ಸಾದವರು, ಈವನ್ ಮಕ್ಕಳು ಎಲ್ಲರೂ ಈ ಸಿನಿಮಾಗೆ ಬಂದು ನೋಡಿದಾಗ, ನಾನು ಆಗಲೇ ಹೇಳಿದಾಗೆ ತನ್ನ ಜೊತೆಗೆ ತಾನು ಮಾತಾಡುವಂತಹ ಒಂದು ವೇದಿಕೆಯನ್ನು ಸಿದ್ಧ ಮಾಡಿಕೊಡುತ್ತೆ ಸಿನಿಮಾ. ಇಲ್ಲಾಂದ್ರೆ ಏನಾಗುತ್ತೆ ಗೊತ್ತಾ ಶೆಟ್ರೆ, ನಾನು ಮಾಡ್ತಿರೋದೆಲ್ಲ ಸರಿ ಅನಿಸುತ್ತೆ ನೋಡಿ. ತಪ್ಪು ಅಂದ್ರೆ ಏನಪ್ಪ ಅಂದರೆ, ಗೊತ್ತಿಲ್ಲದೆ ಮಾಡಿದರೆ ತಪ್ಪು, ಗೊತ್ತಿದ್ದು ಮಾಡಿದರೆ ಅಪರಾಧ. ಸೊ ಪ್ರಪಂಚದಲ್ಲಿ ಅಪರಾಧ ಮಾಡೋರು ತುಂಬ ಕಡಿಮೆ, ಬಟ್ ತಪ್ಪು ಮಾಡೋರು ತುಂಬ ಜಾಸ್ತಿ. ಯಾಕೆ ಅಂದರೆ ತಪ್ಪು ಅಂತಲೇ ಗೊತ್ತಿರಲ್ಲ. ಸೊ ತಪ್ಪು ಅಂತ ಬೇರೆಯವ್ರು ಹೇಳೋದಕ್ಕಿಂತ ಮುಂಚೆ ನಮಗೆ ನಾವು ಅರ್ಥ ಮಾಡಿಕೊಂಡ್ರೆ ಆ ತಪ್ಪನ್ನು ನಾವೇ ಸರಿಪಡಿಸ್ಕೋಬೋದು. ಬೇರೆಯವ್ರು ಹೇಳೋ ಅಷ್ಟೊತ್ತಿಗೆ ತಪ್ಪಿಂದ ಸಾಕಷ್ಟು ಸಮಸ್ಯೆಗಳಾಗಿ ಕೊನೆಗೆ ತಪ್ಪಿಂದ ಅಪರಾಧನೂ ಆಗೋ ಚಾನ್ಸಸ್ ಇರುತ್ತೆ. ನಮ್ಮ ಸಿನಿಮಾ ನಿಮ್ಗೊಂದು ಸಣ್ಣ ಥ್ರೆಡ್ ಹೇಳ್ಬಿಡ್ತೀನಿ ನಮ್ಮ ಸಿನಿಮಾದಲ್ಲಿ. ಇದಕ್ಕೆ ನಾನು ನೀವು ಹೊರತಲ್ಲ. ಯಾವುದೋ ಒಂದು ಸಮಸ್ಯೆನ ನಾವು ಗಂಭೀರವಾಗಿ ತಗೊಳ್ಳದೆ ಇದ್ದರೆ ಅದು ನಮಗೆ ತುಂಬ ತೊಂದರೆ ಕೊಡ್ಬೋದು ನಾಳೆ. ನಮ್ಮನ್ನು ಬಿಡಿ, ನಮ್ಮನ್ನು ನಂಬ್ಕೊಂಡಿರೋ ನಮ್ಮ ಕುಟುಂಬಗಳಿಗೆ ತೊಂದರೆ ಕೊಡ್ಬೋದು. ಕುಟುಂಬಗಳನ್ನು ಬಿಡಿ, ನಮಗೆ ಸಂಬಂಧನೇ ಇಲ್ಲದೆ ಇರೋರು ಯಾರದೋ ಜೀವನದಲ್ಲಿ ನಾವು ದೊಡ್ಡ ವಿಲನ್ಗಳಾಗ್ಬೋದು. ಹಾಗಾಗಬಾರ್ದು, ಅದನ್ನು ಅರ್ಥ ಮಾಡ್ಕೋಬೇಕು ಅನ್ನೋದೇ ನಮ್ಮ ಸಿನಿಮಾದ ನಿಜವಾದ ಎಳೆ. ಅದನ್ನು ತುಂಬ ಅದ್ಭುತವಾಗಿ ಸಿನಿಮಿಕ್ಕಾಗಿ, ಅಂದರೆ ಸಿನಿಮಾ ಶೈಲಿನಲ್ಲಿ ಒಂದು ಸುಂದರವಾದ ಕತೆ ಮುಖಾಂತರ ಒಳ್ಳೆ ದೃಶ್ಯ ಸಂಯೋಜನೆಗಳೊಂದಿಗೆ ಮಾಡಿದ್ದೀವಿ. ಸೊ ಸಿನಿಮಾ ಬಗ್ಗೆ ಜಾಸ್ತಿ ಮಾತಾಡೋದು ಬೇಡ, ಅದಕ್ಕೆ ಬೇರೆ ಪ್ಲಾಟ್ಫಾರ್ಮ್ಸ್ ಇದೆ ಅಂತ ಅನ್ಕೋತೀನಿ ನಾನು.
Sure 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 yes,
ಇದು ನಮ್ಮ ಸಿನಿಮಾ. ಈಗ ಆ ಸಿನಿಮಾದಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದೀನಿ.
ಓಕೆ, ಖಂಡಿತ sir. Wish you all the best sir.
Thank you ಶೆಟ್ರೆ, thank you so much.
Thank you, thank you, thank you.